ಏನು ರೋಲೆಕ್ಸ್ ಅನ್ನೋ ಒಂದು ಆನೆನ ಅಕ್ಟೋಬರ್ ಹದಿನೇಳರಲ್ಲಿ ಕೊಯಮತ್ತೂರು ಮತ್ತು ಕೊಯಮತ್ತೂರು ಭಾಗ ಅಂದರೆ ಕೊಯಮತ್ತೂರು ಟೌನಿಂದ ಸುಮಾರು ಸತ್ಯಮಂಗಳ ಮಧ್ಯ ಕಾಡಲ್ಲಿ ಹಿಡಿದ್ರು. ಭಾರಿ ಭಯಂಕರ ಆನೆ, ಭಾರಿ ದೊಡ್ಡ ಆನೆ, ದೊಡ್ಡ ಬ್ರೀಡ್ ಆನೆ ಅದು. ಅದರ ಕೋರೆಗಳೇ ಬಹುಶಃ ಒಂದೊಂದು ಐವತ್ತೈವತ್ತು ಕೆ ಜಿ ಇದ್ವು ಏನೋ ಒಂದೊಂದು, ಅಷ್ಟು ದೊಡ್ಡ ಕೋರೆದು, ಅಷ್ಟೇ ದೊಡ್ಡ ಎತ್ತರ ಆನೆ. ನಾನು ಹಿಡಿದಾಗ ನನಗೆ ಅದನ್ನ ನೋಡಿ ಭಾರಿ ಬೇಜಾರಾಯಿತು. ಇಷ್ಟು ಸುಂದರವಾದ ಆನೆ ಇನ್ನು ಏನು ಮಾಡ್ತಾರೋ ಅನಿಸಿತ್ತು. ಏನು ಯೋಚನೆ ಮಾಡಿದ್ದೆ ಅದೇ ಆಯಿತು. ಅಕ್ಟೋಬರ್ ಹದಿನೇಳರಲ್ಲಿ ಈ ಆನೆ ಹಿಡಿಯೋಕ್ಕೆ ಕಾರಣ ಒಂದು ಮೂರು ಜನನ ಅಲ್ಲಿ ಹಳ್ಳಿ ಜನನ ಸಾಯಿಸಾಕಿತ್ತು. ಮೂರು ಜನನ ಅಂದರೆ ಪ್ರತ್ಯೇಕ ಪ್ರತ್ಯೇಕ ಮೂರು ಘಟನೆಗಳಲ್ಲಿ. ಆಮೇಲೆ ಬೆಳೆ ನಾಶ, ಬೆಳೆ ನಾಶ ಅದು ಆಹಾರ ಹೊಟ್ಟೆಪಾಡಿಗಷ್ಟೇ ಬೆಳೆ ನಾಶ ಅಂದರೆ ಇನ್ನೇನು ಮಾಡ್ತವೆ ಪಾಪ ಹೊಟ್ಟೆ. ಆ ತಮಿಳ್ನಾಡು ಕಾಡುಗಳಲ್ಲಿ ಅಂತ ಏನು ಹೇಳ್ಕೆನ ಅಂಥದ್ದೇನಿಲ್ಲ, ಮಳೆನೂ ಕಡಿಮೆ. ಹಾಗಾಗಿ ಅದನ್ನ ಹಿಡಿದ್ರು. ಹಿಡಿದಾಗ ಅದು ತೆಪ್ಪಕಾಡು ಅನ್ನಲ್ಲಿಗೆ ತಗೊಂಡು ಹೋದರು ಅನ್ನೋದು ನಂಗೊಂದು ಸುದ್ದಿ ಬಂತು. ತೆಪ್ಪಕಾಡು ಆನೆ ಧಾಮನ ಏನೋ ಇದೆ ಅಲ್ಲಿ. ಆಮೇಲೆ ನಾನು ಒಂದಿವ್ಸ ನೋಡ್ಕೆ ಬರ್ಬೇಕು, ಇಂಥ ಒಂದು ಜಗಜಟ್ಟಿ ಆನೆ ಹಿಡಿದ್ರಲ್ಲ, ನಮ್ಮ ಭೀಮನಕ್ಕಿಂತ ದೊಡ್ಡದು ಎತ್ತರ ಆನೆ ಅಲ್ಲ ಅಂತ ಯೋಚನೆ ಮಾಡಿದ್ದೆ. ಬಹುಶಃ ಅದೊಂದು ಹತ್ತೂವರೆ ಅಡಿ ಇತ್ತೇನೋ, ಅಷ್ಟು ದೊಡ್ಡ ಆನೆ. ಆಮೇಲೆ ಇವತ್ತು ಒಂದು ನ್ಯೂಸ್ ಬಂತು, ನಂಗೆ ಭಾರಿ ಬೇಜಾರಾಗ್ತಾ ಉಂಟು, ಈಗಲೂ ಬೇಜಾರಾಗ್ತಾ ಉಂಟು. ಅಂಥ ಸುಂದರವಾದ ಒಂದು ದೊಡ್ಡ ಆನೆನ ಸತ್ತೋಗಿದ್ದು ವಿಚಾರ ಬಂತು. ಈ ಆನೆನ ತೆಪ್ಪಕಾಡು ಕ್ಯಾಂಪಿಗೆ ಕ್ಯಾಂಪಲ್ಲಿ ಸುಮಾರು ಇಪ್ಪತ್ತೈದು ದಿನ ಕ್ರಾಲಲ್ಲಿ ಇಟ್ಟಿರ್ತಾರೆ. ಆಮೇಲೆ ಅದಕ್ಕೆ ರೇಡಿಯೋ ಕಾಲರ್ ಹಾಕಿ ಈಗೊಂದು ನಾಲ್ಕು ದಿವಸದಿಂದ ಅಣ್ಣಮಲೈ ಟೈಗರ್ ಇದಕ್ಕೆ ಬಿಡ್ತಾರೆ ಕಾಡಿಗೆ. ಆಮೇಲೆ ಆನೆ ಬಿಟ್ಟು ಮೂರು ದಿವಸ ನಾಲ್ಕು ದಿವಸ ಅಷ್ಟೇ, ಅದು ನಾಲ್ಕು ದಿವಸನೂ ಅದೇನು ನಡೆದಾಡಿಲ್ಲ, ಒಂದು ಮರಕ್ಕೆ ಒರಗಿ ನಿಂತಿದ್ದು ಕ್ರಮೇಣ ಹಾಗೆ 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 ಕುಸಿದು ಬಿದ್ದು ಸತ್ತೋಗಿದೆ. ಇದು ಇದ್ರ ಹಿಂದೆ ಏನೋ ಒಂದು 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 ನಮ್ಮಲ್ಲಿ ಹೇಳ್ತಾರೆ ಗುಮಾನಿ ಅಂತ, ಈ ಗುಮಾನಿ ಬರ್ತಾ ಉಂಟು ಎಲ್ಲರಿಗೂ, ಅಂದರೆ ಒಂದು ಡೌಟ್ ಬರ್ತಾ ಇದೆ.
ಯಾಕೆ ಅಂದರೆ ಈ ಆನೆ ಇಪ್ಪತ್ತೈದು ದಿವಸ ಕ್ರಾಲಲ್ಲಿ ಇಟ್ಕೊಂಡಿದ್ದ ಆನೆನ ಸಡನ್ ತಂದು ರೇಡಿಯೋ ಕಾಲರ್ ಬಿಟ್ಟರು ಅಂದರೆ ಅಲ್ಲಿ ಏನೋ ಮಿಸ್ಟೇಕ್ ಆಗಿದೆ, ಅಲ್ಲಿ ಫುಡ್ ಸರಿ ಕೊಟ್ಟಿಲ್ಲ, ಇಲ್ಲ ಅದ್ರ ಮೇಲೆ ದೌರ್ಜನ್ಯ ಆಗಿರ್ಬೋದು. ದೌರ್ಜನ್ಯ ಅಂದರೆ ಒಂದು ಹೇಳ್ತೀನಿ, ಆನೆಗೆ ಆನೆ ಕ್ರಾಲ್ ಒಳಗಿದ್ದಾಗ ಒಂದು ಉದ್ದನೆ ಕೋಲಿಗೆ ಅದ್ರ ತುದಿಗೆ ಮೊಳೆ ಎಲ್ಲ ಸೂಪು ಮೊಳೆಯನ್ನು ಮೊಳೆ ಸು ಇಟ್ಟು ಅದ್ರ ಕಾಲಿಗೆಲ್ಲ ಚುಚ್ತಾರೆ, ಅದ್ರ ಪಾದ ಉಗುರಿಗೆ ಎಲ್ಲ ಚುಚ್ತಾರೆ. ಯಾಕೆಂದ್ರೆ ಆನೆ ಮಾತು ಕೇಳಲಿ ಅಂತ ಅವ್ರು ರೋಷ ಆವೇಶದಲ್ಲಿ ಇರ್ತಾವಲ್ಲ, ಏನೇನೋ ಮಾಡ್ತಾರೆ. ಅದು ಅತಿ ಆಯಿತು, ಇಲ್ಲ ಇವರು ಕೊಟ್ಟ ಡೋಸೇಜ್ಗಳು ಜಾಸ್ತಿ ಆಯಿತು, ಏನು ಅಂತ ಗೊತ್ತಿಲ್ಲ. ಯಾಕೆಂದರೆ ತಮಿಳ್ನಾಡಲ್ಲಿ ಅಂಥ ನಮ್ಮ ಕರ್ನಾಟಕದ ಥರ ಅಂಥ ನುರಿತ ಡಾಕ್ಟ್ರುಗಳು ಇಲ್ಲ. ಆನೆ ಬಹುಶಃ ಸತ್ತೋಗ್ತದೆ, ಇನ್ನು ಕ್ರಾಲ್ ಒಳಗೆ ಸತ್ತೋಗ್ತದೆ ಅಂತ ಆದರೆ ಗೊತ್ತಾ ಅಂದರೆ ದೊಡ್ಡ ಸುದ್ದಿ ಆಗ್ತದೆ, ನಾಳೆ ನಮ್ಗೆ ಸಮಸ್ಯೆ ಆಗ್ತದೆ ಅಂತ ಆ ತೆಪ್ಪಕಾಡು ಅಲ್ಲಿಂದ ಅಣ್ಣಮಲೈ ಕಾಡಿಗೆ ತಗೊಂಡೋಗಿ ಅಲ್ಲಿ ಬಿಡ್ತಾರೆ. ಈಗ ಅಲ್ಲಿ ಬಿಟ್ಟು ಮೂರ್ನಾಲ್ಕು ದಿವಸಕ್ಕೆ ಇವತ್ತು ಬಹುಶಃ ನಿನ್ನೆ ಇವತ್ತು ಸತ್ತೋಗಿದೆ ಆನೆ. ಇಂಥ ಇಲ್ಲ ಕಾಡಲ್ಲೇ ಇದಕ್ಕೆ ಬಿಡಬೇಕು, ಅದೂ ಇಲ್ಲ. ಆನೆಗಳನ್ನ ಈ ರೀತಿ ಸಾಯಿಸೋದು ಸರಿಯಲ್ಲ. ಇದು ತಮಿಳ್ನಾಡಲ್ಲಿ ಆಗಿರೋದು. ಹೀಗೆ ಒಂದು ಒಳ್ಳೆ ಒಂದು ಸುಂದರವಾದ ಆನೆ, ಅದಕ್ಕೆ ಆ ಲೋಕಲ್ ಜನಗಳು ಅದಕ್ಕೆ ರೋಲೆಕ್ಸ್ ಅಂತ ಹೆಸರಿಟ್ಟಿರ್ತಾರೆ. ಒಂದು ಆನೆಗೆ ಹೆಸರಿಡಬೇಕಾದ್ರೆ ಅದು ಪ್ರೀತಿಯಿಂದಲೂ ಇಡ್ತಾರೆ. ಅಲ್ಲಿ ಜನಮನ ಗೆದ್ದ ಆನೆ, ಆದರೆ ಯಾವುದೋ ಕಾರಣದಿಂದ ಮೂರು ಜನ ಅದಕ್ಕೆ ಬಲಿಯಾಗಿರ್ತಾರೆ. ಆದರೆ ಆ ಇಪ್ಪತ್ತೈದು ದಿವಸದಲ್ಲಿ ಕಾಲೊಳಗೆ ಇಪ್ಪತ್ತೈದು ದಿವಸ ಇತ್ತಲ್ಲ, ಅವತ್ತು ಏನು ಅದ್ರ ಮೇಲೆ ನಡೀತು ಅನ್ನೋದು ಅದು ಅವ್ರುಗಳಿಗೆ ಗೊತ್ತು. ಅಂತೂ ಒಂದು ಸುಂದರವಾದ ಒಂದು ಒಳ್ಳೆ ಒಂದು ಮೂವತ್ತೈದು ನಲವತ್ತು ವರ್ಷದ ಒಂದು ಭಾರೀ ಆನೆ, ಬಹುಶಃ ಅದ್ರ ಒಂದೊಂದು ಮೊನ್ನೆ ಭೀಮನ ಕ್ವಾರೆನೇ ಇಪ್ಪತ್ತೆರಡು ಕೆ ಜಿ ಇತ್ತು. ಭೀಮನ ಕ್ವಾರೆ ಮುರಿದು ಬಿದ್ದಾಗ ಭೀಮನ ಕ್ವಾರೆಕ್ಕಿಂತ ಬಲವಾದ ಕ್ವಾರೆಗಳವು ಅವು. ಬಹುಶಃ ಒಂದೊಂದು ಕ್ವಾರೆಗಳು ಐವತ್ತು ಕೆ ಜಿ ಮೇಲಿರ್ಬೋದು. ಅಂಥ ಆನೆನ ಸಾಯಿಸಿ ಹಾಕಿರು ತಮಿಳ್ನಾಡಲ್ಲಿ. ಈಗ ಆಗಬಾರ್ದಿತ್ತು. ನಾನು ಆ ಆನೆಯ ಆತ್ಮಕ್ಕೆ ಶಾಂತಿ ಕೇಳ್ ಕೋರ್ತೀನಿ ದೇವರಲ್ಲಿ. ಆಮೇಲೆ ಇವತ್ತು ಸಕ್ಕರೆ ಬೈಲಿಂದ ಎರಡು ಆನೆಗಳನ್ನ ದಾಂಡೇಲಿಗೆ ತಗೊಂಡೋದ್ರು, ಗಂಡು ಮರಿಗಳು. ಅದರಲ್ಲಿ ನಮ್ಮ ಸಕಲೇಶ್ಪುರ ಮೂಲದ ನಮ್ಮ ಕುಂತಿ ಆನೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಶ್ರೀಮಾನ್ ಶ್ರೀ ದೇವೇಗೌಡರು, ಮಾಜಿ ಪ್ರಧಾನಿ ದೇವೇಗೌಡರವರು ಇಪ್ಪತ್ತ ನಾಲ್ಕು ಆನೆ ಹಿಡಿಯಕ್ಕೆ ಒಂದು ಆರ್ಡರ್ ತಂದಿದ್ರು. ಆವಾಗ ಎಸ್ತೂರು ಭಾಗದಲ್ಲಿ ಒಂದು ಆನೆ ಹೊಡೆದ್ರು ವೆಂಕಟೇಶಣ್ಣ. ಆನೆ ಹೊಡೆದು ಬಿದ್ದಾಗ, ಆನೆ ಹೊಡೆದು ಬಿದ್ದಿತ್ತು ಅಂದರೆ ಡಾಕ್ ಮಾಡಿದಾಗ ಅದು ನೋಡಿದ್ರೆ ಅಲ್ಲಿ ಅದ್ರ ಪಕ್ಕ ಒಂದು ಮರಿ ಬಿಳಿ ಬಿಳಿ ಅಂತ ಕಂಡುಬಿಡ್ತಾ ನಿಂತಿತ್ತು. ಅದನ್ನು ಸೇರಿಸಿ ಕಳಿಸಿರು ಇದಕ್ಕೆ ಸಕ್ಕರೆಬೈಲಿಗೆ. ಸಕ್ಕರೆಬೈಲಲ್ಲಿ ಆ ಆನೆಗೆ ಕುಂತಿ ಅಂತ ಹೆಸರಿಟ್ರು. ಆ ಮರಿಗೆ ಅರ್ಜುನ ಅಂತ ಹೆಸರಿಟ್ರು. ಅದಾದ ಮೇಲೆ ಕುಂತಿಗೆ ಅದೆಲ್ಲ ಕಾಡಿಗೆ ಬಿಟ್ಟು ಅಲ್ಲಿ ಕಾಡಿಗೆ ಬಿಡ್ತಾರೆ. ಅಲ್ಲಿ ಕಾಡಾನೆ ಜೊತೆ ಸಂಪರ್ಕ ಆಗಿರೋದು, ಈ ಆನೆಗಳು ಯಾವುವು ಅಲ್ಲ. ಅದಾದ ಮೇಲೆ ಅರ್ಜುನ ಆದಮೇಲೆ ಹೇಮಾವತಿ ಅಂತ ಒಂದು ಹೆಣ್ಣು ಹುಡುಗಿ ಹುಟ್ಟಿದ್ಲು, ಹೆಣ್ಣು ಮರಿ. ಅದಕ್ಕೆ ಹನ್ನೆರಡು ವರ್ಷನೇನ ಹದಿಮೂರು ವರ್ಷ. ಅದೀಗ ಈ ಸರಿ ನಮ್ಮ ದಸರಾಕ್ಕೆ ಬಂದಿತ್ತು. ಅಲ್ಲಿಂದ ಅದನ್ನ ಬೇರೆ ಕಡೆಗೆ ತಗೊಂಡೋದ್ರು. ಅದು ನಾನು ಮೊನ್ನೆ ಹೋದಾಗ ಕುಂತಿ ಏನೋ ಯೋಚನೆ ಮಾಡ್ತಾ ಆ ಕಡೆ ಈ ಕಡೆ ತಿರುಗಿ ನೋಡ್ತಾ ಇದ್ಲು, ಮಗಳೆಲ್ಲಿ ಹೋದ್ಲು ಅಂತಲೇನ. ಅದು ಭಾರಿ ಬೇಜಾರಾಗಿದೆ. ಅದ್ರ ಜೊತೆಗೆ ಇನ್ನೊಂದು ಬೇಜಾರದ ವಿಚಾರ ಅಂದರೆ, ಈಗ ಒಂದು ಆನೆ ಕಳಿಸ್ತಾ ಇದ್ದಾರೆ ಅದ್ರ ಮಗನ್ನೇ, ಅದೇ ಅದು ಬಹುಶಃ ಧ್ರುವ ಇರ್ಬೋದು. ಆನೆ ಕಳಿಸ್ತಾ ಇದ್ದಾರೆ ಈಗ.
ಧನುಷ್ ಧನುಷ್
ಅದು ಅದೊಂದು
ಧನುಷ್ ಧನುಷ್ ಆನೆ.
ಧನುಷ್, ಅದು ಧ್ರುವ ಲಾಸ್ಟ್ ಮರಿ.
ಹ್ಮ್
ಕುಂತಿಗೆ ಆಮೇಲೆ ಧನುಷ್ ಹುಟ್ಟಿದ. ಹೇಮಾವತಿ ಆದ ಮೇಲೆ ಧನುಷ್ ಹುಟ್ಟಿದ. ಧನುಷ್ ಆದಮೇಲೆ ಧ್ರುವ ಇದ್ದಾನೆ. ಈಗ ಧ್ರುವ ಇನ್ನು ಚಿಕ್ಕನು, ಬಹುಶಃ ಒಂದೆರಡು ವರ್ಷ ಇರ್ಬೋದು. ಆಮೇಲೆ ಈಗ ಧನುಷನ್ನ ಕಳಿಸಿದ್ದಾರೆ. ಅದ್ರ ಜೊತೆಗೆ ಒಂದು ಆಲೆ ಅಂತ ಒಂದು ಆನೆ ಕಳಿಸಿ ಮರಿ ಕಳಿಸಿದ್ದಾರೆ. ಅದು ಅದು ಒಂದು ಸಾಮಾನ್ಯ ಒಂದು ಹತ್ತು ಹದಿನೈದು ವರ್ಷದ ಆನೆನೇ. ಆಮೇಲೆ ಅದು ಹಿಂದೆ ಗೀತಾ ಅಂತ ಒಂದು ಆನೆ ಇತ್ತು. ಅದು ಬಹುಶಃ ನಮ್ಮ ಇದ್ರ ಮೂಲ ಅಂತ ಕಾಣ್ತದೆ, ನಮ್ಮ ಸಕಲೇಶ್ಪುರ ಮೂಲನೇ. ಅದ್ರ ಮರಿ ಒಂದು ನೇತ್ರಾವತಿ ಅಂತ ಇತ್ತು. ಆ ನೇತ್ರಾವತಿಗೆ ಹುಟ್ಟಿದ ಮಗ ನೇತ್ರಾವತಿ, ನೇತ್ರಾವತಿ ಗೀತಾ, ಹೀಗೆ ಅದು ಅವರ ಫ್ಯಾಮಿಲಿ. ಈಗ ಅದು ಎರಡು ಆನೆಗಳನ್ನು ದಾಂಡೇಲಿ ಕಳಿಸಿದ್ದಾರೆ. ದಾಂಡೇಲಿಯಲ್ಲಿ ಒಂದು ಎರಡು ಹೆಣ್ಣಾನೆಗಳಿದ್ದು ಅಲ್ಲಿ ಕಳಿಸಿ ಕಳಿಸ್ತಾ ಇದ್ದಾರೆ. ಕಳಿಸಿ ಆಯಿತು. ಏನು ಕುಂತಿ ಮಗ, ಕುಂತಿ ಮಕ್ಕಳು ಇಬ್ಬರುಗಳು ಇಬ್ಬರು ಈಗ ಹೋದ್ರು, ಇನ್ನು ಇಬ್ಬರು ಮಾತ್ರ ಅಲ್ಲಿದ್ದಾರೆ. ಕುಂತಿಗೆ ಅದೆಲ್ಲ ಅರ್ಥ ಆಗ್ತದೆ. ಆನೆಗಳು ಕುಟುಂಬ ವ್ಯವಸ್ಥೆಯ ಫ್ಯಾಮಿಲಿ ಅಂದರೆ ಒಂದು ಕುಟುಂಬ ವ್ಯವಸ್ಥೆ ಒಳಗೆ ಬೆಳೆದ ಆನೆಗಳು ಅವು, ಅವರಿಗೆ ಅದೆಲ್ಲ ಗೊತ್ತಾಗ್ತದೆ. ಬರೀ ಬೇಜಾರಾಗ್ಬೋದು. ಈಗ ಮಗಳೆಲ್ಲಿ ಹೋದ್ಲು ಅನ್ಬೇಕಾದ್ರೆ ಮಗ ಎಲ್ಲಿ ಹೋದ ಅಂತ ಹುಡುಕ್ತಾ ಇರ್ಬೋದೇನ.
ಅಲ್ಲಿ ಒಂದು ಆಕರ್ಷಣೆ ಅಷ್ಟೇ, ಅಲ್ಲೇನು ಯಾವುದೇ ನಮ್ಮ ದುಬಾರೆ ಆನೆ ಥರ ಇಲ್ಲ. ಇಲ್ಲಿ ಈ ಆನೆಗಳಾಗೆ ಸಕ್ಕರೆ ಬೈಲಾಗೆ ಯಾವುದು ಆನೆ ಹಿಡಿಯೋ ಪ್ರೋಗ್ರಾಮು ಇಲ್ಲ, ಇಲ್ಲ ಬೇರೆ ಕೆಲಸಗಳಿಗೆ ಉಪಯೋಗಿಸಲ್ಲ. ಅಲ್ಲಿ ಜನಗಳು ಬರ್ತಾರಲ್ಲ, ಅವರುಗಳಿಗೆ ಒಂದು ಆಕರ್ಷಣೆಗಾಗಿ ಕಳಿಸ್ತಾ ಇದ್ದಾರೆ. ಬಹುಶಃ ಒಳ್ಳೆ ಆಹಾರ ಸಿಕ್ಬೋದು, ಯಾಕೆಂದರೆ ನಾಲ್ಕೇ ಆನೆಗಳಿದ್ದಾವೆ. ಇಷ್ಟ ಆಗಿದೆ ಇವತ್ತು.
ಈಗ ರೋಲೆಕ್ಸ್ ಆನೆಗೆ ಹಿಡಿಬೇಕಾದ್ರೂ ಡಾಟ್ ಮಾಡಿರ್ತಾರೆ ಅದು, ಆಮೇಲೆ ಈಗ ಮತ್ತೆ ಕ್ರಾಲಿಂದ ಆಚೆ ತೆಗ್ದು ಅದನ್ನ ರಿಲೋಕೇಟ್ ಮಾಡೋಕ್ಕೂ ಡಾಟ್ ಮಾಡಿರ್ತಾರೆ. ಅದೇನಾದ್ರು ರಿಯಾಕ್ಷನ್ ಆಗಿರ್ತದಾ? ಆ ಥರ ಏನಾದ್ರು ಚಾನ್ಸಸ್ ಇರುತ್ತಾ?
ಆಗ ಚಾನ್ಸ್ ಇರ್ತದೆ ನನಗೆ ಅನ್ನಿಸ್ತದೆ. ಅದ್ರ ಒಳಗೆ ಏನೋ ಸಮಸ್ಯೆ ಆಗಿರ್ಬೋದು. ನಮ್ಮಲ್ಲೂ ಆ ಥರ ಸಮಸ್ಯೆ ಆಗಿತ್ತು. ನಾವು ಸುಬ್ರಹ್ಮಣ್ಯ ಆನೆ ಅಂತ ಒಂದು ಹಿಡ್ಕೊಂಡು ಹಿಡಿದಾಗ ನಾನು ಹೋಗಿದ್ದೆ. ಆ ಕಡಬ ಭಾಗದಲ್ಲಿ, ಚಾರ್ಮೂರ್ ಅಲ್ಲ ಸಾರಿ ಶಿರಾಡಿಯ ಕೆಳಭಾಗದಲ್ಲಿ ಆ ಸುಬ್ರಹ್ಮಣ್ಯ ಆ ಭಾಗದಲ್ಲಿ ಒಂದು ಎರಡು ಮೂರು ಜನ ಸಾಯಿಸಿದ ಆನೆ, ಭಯಂಕರ ಆನೆ ಅದು, ಭಾರಿ ದೊಡ್ಡ ಆನೆ ಅದು. ಇಲ್ಲಿ ಬಹುಶಃ ನಮ್ಮ ಕರ್ನಾಟಕದಲ್ಲೇ ಅಲ್ಲಿ ನಮ್ಮ ಯಾವುದೋ ಒಂದು ಕ್ಯಾಂಪಲ್ಲಿ ಅದು ಸತ್ತೋಯ್ತು. ಅದಕ್ಕಿಂತ ಹಿಂದೆ ಆ ಹರಿಕೊಂಬನ್ ಅಂತ ಅದು ಸತ್ತೋಯ್ತು. ಹೀಗೆ ಆನೆಗಳಿಗೆ ಏನೋ ಕೆಲವು ಟೈಮು ರಿಯಾಕ್ಷನ್ ಎಂಥದ್ದು ಆಗಿರ್ಬೋ ಆಗಿರ್ತದೆ. ಯಾವುದೇ ಆನೆನ ಒಂದು ಕ್ರಾಲ್ ಒಳಗಿಟ್ಟಿದ್ರೆ ಅದರಿಂದ ಹೊರಗೆ ತರಬೇಕಾದ್ರೆ ಅದಕ್ಕೆ ಒಂದು ಅರವಳಿಕೆ ಕೊಡಲೇಬೇಕಾಗ್ತದೆ. ಅರವಳಿಕೆಯಲ್ಲಿ ಮೂರು ಥರ ಅರವಳಿಕೆಗಳಿವೆ. ಅದರಲ್ಲಿ ಒಂದು ಝೈಲಾಜಿನ್ ಅಂತ, ಅದು ಹೊಡೆದ್ರೆ ಆನೆ ತೂಕಡಿಸ್ತಾ ನಿಲ್ಲುತ್ತೆ, ಅದು ಬೀಳಲ್ಲ. ಇಲ್ಲ ಮತ್ತೊಂದು ಕೆಟಾಮಿನ್ ಅಂತ, ಇನ್ನೊಂದು ಎಟಾಫಿನ್ ಅಂತ. ಈಗ ಅವೆಲ್ಲ ಬೇಗ ಬೇಗ ವರ್ಕ್ ಮಾಡ್ತವೆ. ಆನೆ ಐದು ಹತ್ತು ಹದಿನೈದು ನಿಮಿಷಕ್ಕೆ ಬಿದ್ದೋಗ್ತವೆ. ಅದರಲ್ಲಿ ಯಾವುದೋ ಒಂದು ಕೊಟ್ಟಿರ್ತಾರೆ, ಅದರಲ್ಲಿ ಹೈ ಡೋಸ್ ಕೊಟ್ಟಿರ್ಬೋದು. ಯಾಕೆ ಅಂದರೆ ಆನೆದು ಅಲ್ಲಿ ಅಣ್ಣಮಲೆ ಕಾಡಲ್ಲಿ ಒಂದು ಮರಕ್ಕೆ ಒರಗಿ ನಿಂತ್ಕೊಂಡು ಅದಕ್ಕೆ ಮುಂದಕ್ಕೆ ಹೋಗೋಕ್ಕೂ ಆಗಲಿಲ್ಲ, ಹಿಂದಕ್ಕೆ ಹೋಗೋಕ್ಕೂ ಆಗಲಿಲ್ಲ, ನಿತ್ ನಿಲ್ತು ಅಂದರೆ ಅದಕ್ಕೆ ಹೆವಿ ಡೋಸ್ ಆಗಿರ್ಬೋದು. ಮತ್ತು ಬೇರೆ ಆನೆಗಳಿಗೆ ಸಮಸ್ಯೆ ಬರಲ್ಲ. ಅಷ್ಟು ಗಟ್ಟಿಮುಟ್ಟಾದ ಆನೆ ಇಪ್ಪತ್ತೈದು ದಿವಸದಲ್ಲಿ ಆ ಆ ರೀತಿ ಆಗಕ್ಕೆ ಅದು ಇವ್ರ ಮನೆ ಇವ್ರದ್ದು ಅದನ್ನ ಸರಿಯಾಗಿ ಹ್ಯಾಂಡಲ್ ಮಾಡಲಿಲ್ಲ, ಸರಿಯಾಗಿ ಅದಕ್ಕೆ ಅದನ್ನ ನೋಡ್ಕೊಳ್ಳಿಲ್ಲ. ಇಲ್ಲ ಅಂದರೆ ಹೆವಿ ಡೋಸ್ ಕೊಟ್ಟಿರ್ಬೋದು, ಹೆವಿ ಡೋಸ್ ಆಗಿ ಸತ್ತೋಗಿರ್ಬೋದು ನ ಅನ್ನಿಸ್ತಿದೆ. ಮತ್ತು ಬೇರೆ ಯಾವುದೇ ಕಾಯಿಲೆ ಇಲ್ಲ ಅದಕ್ಕೆ, ಆಗಿರಲ್ಲ.
ಹ್ಞೂ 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 ಹ್ಞೂ
ಅದು ಅಲ್ದಲೆ ಮಳೆಗಾಲದಲ್ಲಿ ಆಗಿದ್ದರೆ ಇಲ್ಲ ಅದೊಂಥರ ಬೇರೆ, ಅದೇನೋ ಮಳೆ ಹಾಗೆ ಹೀಗಾಯ್ತು ಹಾಗಾಯ್ತು ಅಂತ. ಈಗ ತಮಿಳ್ನಾಡಲ್ಲಿ ಈಗೇನು ಅಂತ ಏನು ಮಳೆನೂ ಬರ್ತಾ ಇಲ್ಲ, ಅದು ಒಂದು ಸ್ವಲ್ಪ ಡ್ರೈ ಏರಿಯಾ, ಅಲ್ಲಿ ಮಳೆ ಕಡಿಮೆ ಇರೋ ಜಾಗ, ನಮ್ಮ ಮಲೆನಾಡು ಥರ ಅಲ್ಲ. ಆನೆ ಕುಸಿದು ಬೀಳಕ್ಕೆ ಮರಕ್ಕೆ ಹೊರಗಿ ನಿಂತು ಕುಸಿದು ಹಂತ ಹಂತ ಕುಸಿದು ಬೀಳಕ್ಕೆ ಅದಕ್ಕೆ ಅದರ ದೇಹದಲ್ಲಿದ್ದಿದ್ದ ಶಕ್ತಿ ಎಲ್ಲ ಹೋಗಿದೆ. ಆಮೇಲೆ ಬಹುಶಃ ಅದರ ಹೃದಯಕ್ಕೋ ಇಲ್ಲ ಬೇರೆ ಯಾವುದಕ್ಕೋ ಕಿಡ್ನಿಗೋ ಯಾವುದಕ್ಕೋ ವಾಸಿ ಮಾಡಲಾರದಂಥ ಹಾನಿಯಾಗಿರ್ಬೋದು. ಅಂತೂ ಆನೆ ಒಂದು ಒಳ್ಳೆ ಆನೆ ತಮಿಳುನಾಡು ಅರಣ್ಯ ಇಲಾಖೆಯವರು ಕೈಯಾರೆ ಸಾಯಿಸಿದರು. ಅದು ಸತ್ತಿದ್ದಲ್ಲ, ಅವರೇ ಸಾಯಿಸಿದ್ದು.
ಹ್ಞೂ ಹ್ಞೂ ಮತ್ತು ನಮ್ಮ ಭೀಮಾ ಹೇಗಿದ್ದಾನೆ ಇವಾಗ? ಆರೋಗ್ಯವಾಗಿದ್ದಾನ ಗೌಡ್ರೆ?
ಭೀಮಾ ಒಂದು ಆಚ್ಕೋಡ್ನಲ್ಲಿ ಅವನ ಜಾಗ ಅಲ್ಲಿದ್ದಾನೆ. ನಾವು ಅವತ್ತು ನೋಡಿ ಬಂದಮೇಲೆ ಮತ್ತೆ ಪದೇ ಪದೇ ಹೋಗೋದು ಸರಿಯಲ್ಲ, ಯಾಕೆಂದರೆ ಅದಕ್ಕೂ ಮಾನಸಿಕವಾಗಿ ಬೇಜಾರಾಗಿದೆ. ಆಮೇಲೆ ಜೊತೆಗೆ ಕೋರೆ ಬೇರೆ ಹೋದ ಬೇಜಾರದಲ್ಲಿರೋದ್ರಿಂದ ನಾವು ಅಲ್ಲಿ ಹೋಗಿ ಅದಕ್ಕೆ ತೊಂದರೆ ಕೊಡೋದು ಸರಿಯಲ್ಲ ಅಂತ ನಾವು ಹೋಗಿಲ್ಲ, ನಾವು ಇನ್ನು ಹೋಗೋದೂ ಇಲ್ಲ. ಎಷ್ಟು ನೋಡ್ಬೇಕು ನೋಡಿ ಆಗಿದೆ, ನಮ್ಮ ಕೈಯಲ್ಲಾಗಿದ್ದು ಏನೇನು ಮಾಡಬೇಕು ಎಲ್ಲ ಮಾಡಿ ಆಗಿದೆ, ಅದಕ್ಕೇನು ಮಾಡೋಕ್ಕಾಗಲಿಲ್ಲ. ನಮ್ಮದು ಏನಿದ್ರು ದೇವರಿಗೊಂದು ಪ್ರಾರ್ಥನೆ ಅಷ್ಟೇ, ದೇವನ್ ಭೀಮನ ಉಳಿಸು ದೇವರೇ ಅಂತ. ನಮ್ಮ ಸ್ವಂತಕ್ಕೆ ನಾವೇನು ಕೇಳೋದಿಲ್ಲ, ದುಡ್ಡು ಕೊಡು ಇಲ್ಲ ರಾಜಕೀಯದಲ್ಲಿ ನಮ್ಮ ಸಿ ಎಂ ಮಾಡು ಇಲ್ಲ ಇನ್ನೇನೋ ಮಾಡು ಅಂತ. ಭೀಮಗಾಗಿ ನಾವೆಲ್ಲ ಸುಮಾರು ದಿನದಿಂದ ಪ್ರಾರ್ಥನೆ ಮಾಡ್ತಾಯಿದ್ದೀವಿ. ಭೀಮ ವಾಸಿ ಆಗ್ತಾ ಇದೆ, ಅವನಷ್ಟಕ್ಕೆ ಅವನು ಬಿಟ್ಟಿವಿ. ಇನ್ನು ಇನ್ನು ಉಳಿದು ಇವರು ಒಂದು ಇಪ್ಪತ್ತೈದು ಮೂವತ್ತು ನಲ್ವತ್ತು ಆನೆಗಳು ಇವತ್ತು ಆ ಭಾಗದಲ್ಲಿದ್ದು ನಮ್ಮ ಬೇಲೂರು ಭಾಗದಲ್ಲಿ ಇವೆ. ಸುತ್ತಮುತ್ತ ಒಂದು ಯಾವ್ದಾರ ಒಂದು ಎಸ್ಟೇಟಲ್ಲಿ ಉಳ್ಕೊಂಡು ಸುತ್ತಮುತ್ತ ಒಂದು ಏಳು ಎಂಟು ಕಿಲೋಮೀಟ್ರ್ ದೂರದಲ್ಲಿ ಹೋಗಿ ಭತ್ತ ಎಲ್ಲ ತಿಂದು, ಭತ್ತ ತಿನ್ನೋಕ್ಕಾಗಿ ಬರೋದು ಬರೋದು ಅದು ಅವ್ರದ್ದು ಒಂದು ಟೈಮ್ ಟೇಬಲ್ ಇದೆಯಲ್ಲ, ಅಕ್ಟೋಬರಿಂದ ನವೆಂಬರ್ ಹತ್ತು ಹನ್ನೆರಡರವರೆಗೂ ಜೋಳ ತಿನ್ನೋದು. ಆಮೇಲೆ ಇಲ್ಲಿ ಮಲೆನಾಡು ಭಾಗಕ್ಕೆ ಬಂದು ಬೇಲೂರು, ಆಲೂರು, ಸಕಲೇಶ್ಪುರ, ಮಲೆನಾಡು ಭಾಗದಲ್ಲಿ ಭತ್ತ ಬಂತು ಈಗ. ಅದರಲ್ಲೂ ಭತ್ತ ಈಗ ಅದರಲ್ಲಿ ಭತ್ತದಲ್ಲಿ ತುಂಬ ಬಲ್ ಭತ್ತ ಕೆಂಪಾದಾಗ ಅವಕ್ಕೆ ತಿಂದಾಗ ಗಂಟ್ಲಿಗೆಲ್ಲ ಒಂದು ಸ್ವಲ್ಪ ಕೆರೆದಂಗಾಗಿ ಸ್ವಲ್ಪ ಉರಿ ಬರುತ್ತೆ. ಆದರೆ ಈಗ ಭತ್ತದ ಭತ್ತನ ನಾವು ಹಿಂಗೆ ಕೈಯಲ್ಲಿ ಹಿಚ್ಕಿದ್ರೆ ಹಾಲಿನ ಥರ ಚಕ್ ಅಂತ ಹಾರುತ್ತೆ, ನಾವು ಅದಕ್ಕೆ ಹಾಲು ಭತ್ತ ಅಂತೀವಿ. ಇನ್ನು ಅಂಥ ಭತ್ತ ಭಾರಿ ಟೇಸ್ಟು, ಹಾಲು ಕುಡ್ದಂಗೆ ಆಗ್ಬೋದು ಆನೆಗೆ. ಈಗೆಲ್ಲ ಒಂದು ಕಡೆಯಿಂದ ತಿಂತಿದ್ದಾರೆ, ಒಂದೊಂದು ಸತಿ ರಾತ್ರಿ ಹೋಗಿ ಐದು ಆರು ಎಕರೆನ ನಾಶ ಮಾಡ್ತಿದ್ದಾವೆ. ಈಗ ಏನು ಮಾಡಬೇಕು ಅಂದರೆ ಅರಣ್ಯ ಇಲಾಖೆಯವರು ಒಂದು ನಲವತ್ತೆಂಟು ನ ಇಪ್ಪತ್ನಾಲ್ಕು ಗಂಟೆ ಇಲ್ಲ ಅಂದ್ರೆ ನಲವತ್ತೆಂಟು ಗಂಟೆ ಇಲ್ಲ ಎಪ್ಪತ್ತೆರಡು ಗಂಟೆ ಒಳಗೆ ಆ ರೈತರಿಗೆ ಅದು ರೆಕಾರ್ಡ್ ಜಾಗ ಆಗಲಿ, ಒತ್ತುವರಿ ಆಗಲಿ, ಎಂಥದ್ದು ಗದ್ದೆಗಳಿಗೆ ಭತ್ತ ತಿಂದಿದ್ದಕ್ಕೆ ಅವಾಗಲೇ ಪರಿಹಾರ ಕೊಡಬೇಕು. ಯಾಕೆಂದರೆ ಭತ್ತದ ರೇಟು ಜಾಸ್ತಿ ಆಗಿದೆ, ಭತ್ತ ಬೆಳೆಯೋದೇ ಬಿಟ್ಟಿದ್ರು. ಈಗ ಮತ್ತೆ ನಮ್ಮ ರೈತರು ಭತ್ತ ಬೆಳೀತಾ ಇದ್ದಾರೆ. ಈಗ ಇವತ್ತಿರೋ ಜಾಗ ಅಲ್ಲೊಂದು ಹಿರೇಸಾಡಿ ಅಂತ ಒಂದು ಊರಿದೆ, ಅಲ್ಲಿ ಈ ವರ್ಷ ರೈತರು ಆ ಭಾಗದಲ್ಲಿ ಕಡಿಮೆ ಅಂದ್ರೆ ಒಂದು ನಲವತ್ತರಿಂದ ಐವತ್ತು ಎಕರೆ ಅಷ್ಟು ಭತ್ತ ಬೆಳೆದಿದ್ದಾರೆ. ಅವು ನಿಂತಿರೋ ಜಾಗಕ್ಕೂ ಈ ಕಡೆಗೂ ಸೂರ್ಯ ಅಂದರೆ ಈಗ ಈಶಾನ್ಯ ಮಾರುತ ಗಾಳಿಗಳು ಬಲವಾಗಿ ಬೀಸ್ತಾ ಇರೋದ್ರಿಂದ ಅದಕ್ಕೆ ಗಮ್ಮಂತ ಸ್ಮೆಲ್ ಹೊಡಿತದೆ. ಇವತ್ತು ರಾತ್ರಿ ಅಲ್ಲಿ ಹೋಗಿ ಪುಡಿ ಮಾಡೋ ಚಾನ್ಸ್ ಇದೆ. ಹಿರೇಸಾಡಿ ಅಂತ ಒಂದು ಗ್ರಾಮ ಈಗ ಆಗ್ತಾ ಇದೆ ಅಲ್ಲಿ. ಈಗ ಫಾರೆಸ್ಟ್ ಫಾರೆಸ್ಟ್ ಇಲಾಖೆಯವರು ಆನೆಗಳು ಯಾವುದು ರಿಸರ್ವ್ ಫಾರೆಸ್ಟಲ್ಲಿ ಇಲ್ಲ, ಆನೆಗಳು ಏನೋ ಬಂದಿದ್ದಾವೆ ದಾರಿ ತಪ್ಪಿ ಅವಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ. ನೀವು ರೈತರಿಗೆ ನಲವತ್ತೆಂಟು ಗಂಟೆ ಇಲ್ಲ ಎಪ್ಪತ್ತೆರಡು ಗಂಟೆ ಮೂರು ದಿವಸದೊಳಗೆ ನೀವು ಪರಿಹಾರ ಕೊಡಬೇಕು. ನೀವು ಒಂದು ವರ್ಷ ಎರಡು ವರ್ಷ ಪರಿಹಾರ ಕೊಡಲಿಲ್ಲ ಅಂದರೆ ಅವ್ರು ಏನು ಮಾಡೋದು? ಅವ್ರದ್ದು ಒಂದು ವರ್ಷದ ಕೂಳು ಅಂದರೆ ಅನ್ನ ಆನೆಗಳಿಗೆ ಒಂದು ರಾತ್ರಿಯಲ್ಲಿ ಮುಗಿಸ್ತಾ ಇದ್ದಾವೆ. ಆನೆಗಳಿಗೂ ಆಹಾರ ಬೇಕು, ಮನುಷ್ಯರು ಬದುಕಬೇಕು. ಅವೆರಡರ ಮಧ್ಯದಲ್ಲಿ ಸರ್ಕಾರ ಇದೆ, ಅರಣ್ಯ ಇಲಾಖೆ ಇದೆ. ಏನು ದುಡ್ಡಿಗೆ ಏನು ಕಡಿಮೆ ಆಗಿಲ್ಲ. ಸರ್ಕಾರ ಸರ್ಕಾರದ ದುಡ್ಡು ಸರ್ಕಾರ ಕೊಡಬೇಕು. ಈಗ ಯಾರಿಗೂ ಆನೆಗಳ ಬಗ್ಗೆ, ಪ್ರಜೆಗಳ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಯಾರಿಗೂ ಮನಸ್ಸಿಲ್ಲ. ಅವರು ಏನೋ ಬೇರೆ ಯಾವುದರಲ್ಲೋ ಮುಳುಗಿ ಹೋಗಿದ್ದಾರೆ. ಹಂಗಾಗಿ ಮಿನಿಸ್ಟ್ರುಗಳು ಯಾರೂ ಇಲ್ಲ, ಅಧಿಕಾರಿಗಳು ಈಗ ಇಲ್ಲ. ನಮ್ಮ ಡಿ ಸಿ ಇವರು ಇದಕ್ಕೆ ನೇರವಾಗಿ ಎಂಟ್ರಾಗಿ ಆ ರೈತರಿಗೆ ಅವತ್ತವತ್ತೇ ಇಲ್ಲ ಎರಡು ದಿವಸದಲ್ಲಿ ಪರಿಹಾರ ಕೊಡಬೇಕು ಅಂತ ನಾವು ಕೇಳ್ಕೊಂತೀವಿ. ನಲ್ವತ್ತು ಆನೆ ಅರವತ್ತು ಆನೆ ಹೋದರೆ ಕೆಲವೇ ನಿಮಿಷದಲ್ಲಿ ಭತ್ತ ಉಳಿಯಲ್ಲ. ಅಲ್ಲಿ ಮತ್ತೊಂದು ಮೇ ಸಮಸ್ಯೆ ಆಗಿರೋದು ಅಂದರೆ ಆಗೋದು ಅಂದರೆ ಆನೆ ಗುಂಪಲ್ಲಿ ಏನೋ ದೊಡ್ಡ ದೊಡ್ಡ ಆನೆಗಳು ತಿಂದು ಹೋಗ್ತವೆ, ಆದರೆ ಈ ಚಿಕ್ಕ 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 ಆನೆಗಳಿದಾವಲ್ಲ ಅವು ಭತ್ತ ತಿನ್ನಲ್ಲ. ಅವು ಮರಿಗಳು ಗದ್ದೆ ಒಳಗೆ ಓಡಾಡೋದು ಓಡಾಡೋದು ಖುಷಿ ಪಡೋದು ಆ ಕೆಸರೊಳಗೆ. ಅವುಗಳ ದಸಿಂದಲೇ ಇಡೀ ಗದ್ದೆ ಎಲ್ಲ ನಾಶ ಆಗ್ತಾ ಇರೋದು. ಗದ್ದೆ ಅಂದರೆ ಭತ್ತ ಭತ್ತ ಬೆಳೆದು ಬೆಳೆ ಎಲ್ಲ ನಾಶ ಆಗ್ತಾ ಇರೋದು. ಆ ಮರಿಗಳು ಒಂದು ನಾಲ್ಕು ಅಂಥವು ಇಪ್ಪತ್ತು ಹದಿನೈದು ಇಪ್ಪತ್ತು ಮರಿಗಳಿದಾವೆ ಸಾಮಾನ್ಯವು.
ಅವುಗಳು ತುಣಿದು ಪೂರ್ತಿ ಭತ್ತನೆಲ್ಲ ಕೆಳಗೆ ಬೀಳಿಸಿ ಕೆಸರೊಳಗೆ ಹೋಗ್ಬಿಡುತ್ತೆ ತೆನೆ. ದೊಡ್ಡವೇನೋ ಬರ್ತವೆ ಅವು, ಸೊಣ ಅದು ಭತ್ತ ಭತ್ತ ಭತ್ತನೇ ಕಿತ್ಕೊಂಡು ಕಿತ್ಕೊಂಡು ತಿಂತವೆ, ಆದರೆ ಇವುಗಳೇ ನಾಶ ಮಾಡೋದು. ಹಾಗಾಗಿ ಪರಿಹಾರ ಬೇಗ ಕೊಡಿ, ಕೊಟ್ಟರೆ ಪಾಪ ನಮ್ಮ ಬಡ ರೈತರುಗಳೇನೋ ಅದಕ್ಕೆ ಪರಿಹಾರ ಅಕ್ಕಿ ಗಿಕ್ಕಿ ಕೊಳ್ಳೋಕ್ಕೆ ಸುಲಭ ಆಗ್ತದೆ. ಇನ್ನು ಕಾಫಿ ಕಾಫಿ ನಾಶ ಆಗ್ತಾಯಿದೆ. ಕಾಫಿಯಲ್ಲಿ ಕಾಫಿನ ಸ್ವೀಟ್ ಇರ್ತದೆ, ಜೊತೆಗೆ ಕಾಫಿ ತಿಂದರೆ ಆನೆಗಳಿಗೂ ಒಂಥರ ಮತ್ತು ಬರ್ತದೆ, ಯಾಕೆಂದರೆ ಅದರಲ್ಲಿ ಕೆಫಿನ್ ಇದೆ. ನಾವು ಕಾಫಿ ಕುಡಿದಾಗ ನಮ್ಮ ಮೈ ಕೈಯೆಲ್ಲ ನೋವು ಹೋಗಿ ತಲೆನೋವು ಹೋಗಿ ನಮಗೂ ಉಲ್ಲಾಸ ಆಗ್ತದೆ, ಹಾಗೆ ಆನೆಗಳಿಗೂ ಆಗುತ್ತೆ. ಇಷ್ಟಾಗಿದೆ.